Hi hello guys, good morning. ನಾವು ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಮುಗಿಸಿ ನಮ್ಮ ದಕ್ಷಿಣ ಕಾಶಿಯಾದ Ramanathapuram ಕ್ಕೆ ಹೊರಟಿದ್ದೀವಿ.
Ramanathapuram ಕ್ಕೆ ಇಲ್ಲಿ ಇಳಿಸ್ತೀವಿ. ಆನೆನ ಹಿಡ್ಕೊಂಡು ಕರ್ಕೊಂಡ್ ಬಾ, ಓಕೆನಾ?
ದಾರ ಇಲ್ವಲ್ಲ,
ಹಾ, ಅದೇ ದಾರಿನಲ್ಲೇನೆ ಕರ್ಕೊಂಡ್ ಬಾ.
ದಾರ ದಾರ.
ದಾರ ಅದೇನಿಲ್ಲ, ನಿನ್ ಮಾತು ಕೇಳ್ತದೆ. ಎಲ್ಲೋ ಹುಡ್ಗಿ ವಿಡಿಯೋ ಮಾಡಕ್ಕೆ ಕಣ್ಗೆ ಕಾಣೋದಿಲ್ಲಲ್ಲ.
ಏ ನಾಳೆಯಿಂದ ಕಾಣಿಸುತ್ತೆ ಮೊಟ್ಟೆ ಎಲ್ಲ. ಕೂದಲು ಕವರ್ ಮಾಡ್ಕೊಳ್ಳೋ ಕೂದಲಿದೆ ಇಲ್ಲಿ ಲದ್ದಿ.
ಓ ಲದ್ದಿ ಹೌದು. ನಮ್ ಸಿದ್ದಾಪುರ ಕಾಡು ಏನ್ ಬ್ಯೂಟಿಫುಲ್ ಆಗಿದೆ ನೋಡಿ ನೋಡಿ.
ಹಂಗೆ ಲಶ್ ಆಗಿರೋ ಗ್ರೀನ್ನ ನೋಡ್ಕೊಂಡು ಝೀ ಅಂತ ಅಮ್ಮನ ಮನೆಗೆ ಬಂದ್ವಿ. ಅಮ್ಮ ಅವರು Ramanathapuram ಹೋಗ್ತಾ ಇರೋದನ್ನ ಕೇಳಿಬಿಟ್ಟೇನೆ ನಾವು ಕೂಡ Ramanathapuram ಬರ್ತೀವಿ ಅಂತ ಹೇಳ್ಬಿಟ್ಟು ಹೊರಟಿದ್ದು. ಆ್ಯಕ್ಚುಲಿ ಮಂಜು ಫಸ್ಟ್ ಟೈಮ್ Ramanathapuram ಕ್ಕೆ ಬರ್ತಾ ಇರೋದು.
ಇರ್ರಿ, ನಾನ್ ಬೇಡ್ವಾ?
ಅಮ್ಮ, ಇನ್ನೊಂದು ಸ್ಮಾಲ್ ಅಂಬೆ ಹಾಕೊಂಟು ಅಲ್ಲಿ.
ಯಾವಾಗ ಆಗ್ತ ಸ್ಮಾಲ್ ಅಂಬೆ?
ಅದು ಅಲ್ಲಿ ಕಟ್ಟಾಕಿದ್ದಾರೆ ತೋಟದಲ್ಲಿ.
ಹೌದಾ, ನೋಡೋಣ.
ಹಾ,
ಆ ಕಡೆಯಿಂದ ಬಂದು ಮಾಮಿ ಮುಗಿಸ್ಕೊಂಡ್ ಬಂದು ನೋಡೋಣ, ಓಕೆನಾ?
ಅಲ್ಲಿ ಕಟ್ಟಾಕಿದ್ದಾರೆ ಅಲ್ಲಿ.
ನೀ ಎಂತ ಸಗಣಿ ಮಾಡ್ಕೊ ಬಂದಿದ್ಯಾ ಮತ್ತೆ? ಥೂ ಇಸಿ ರಾಮ.
ಹಂಗೆ ನಾನು ಇಲ್ಲಿ ಇಲ್ಲಿ ಪ್ಯಾಂಟ್ ಚಡ್ಡಿ ಮೇಲೆ ಅಲ್ಲಿ ಹಿಂದೆ.
ತಿಮ್ಮ ತಿಮ್ಮ ಹೋಗಿ ಹಸು ಮುದ್ದಾಡಕ್ ಹೋಗಿದ್ದಾ, ಕರು ಮುದ್ದಾಡಕ್ ಹೋಗಿದ್ದಾ? ಅದೇ ಮಾಡಿರೋದಂಗೆ.
ಓಡಿ ಹುಲಿ ಸಿಂಹನಂಗ್ ಓಡ್ ಬರ್ತಾ ಇದ್ವು. ನಮ್ಮ ಮನೆಗೆ ಓಡ್ದು ಮನೆ ಬಾಗ್ಲ ಹತ್ರನ ನಿಂತವೆ.
ಇಷ್ಟೊಂದೆಲ್ಲ ಆಯ್ತಾ? ಇಷ್ಟೊಂದೆಲ್ಲ ಆಯ್ತು, ಹೇಳಂಗೆ ಆಯ್ತಾ ಸ್ಟೋರಿ? ನಾನು ಮಾಡಂಗೆ ಹೇಳ್ತೀನಿ.
ಹೆಂಗೆ ಮಗ ಕತೆ ಹೇಳೋದು ಮಗನೇ. ಮಗ ಮಾಸ್ ಎಂಟ್ರಿ ಕೊಟ್ಟುಟ್ಟದೆ. ಟಿನ್ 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 ಟಿನ್. ಇಲ್ಲಿಲ್ಲ ಜನಗಳು. ನಾವು ನೋಡಿದಾಗ ಬಂಡೆಗಳೆಲ್ಲ ಕಾಣಿಸ್ತಾನೆ ಇರ್ಲಿಲ್ಲ ಕಾವ್ಯ ನಾವೆಲ್ಲ ಬಂದಾಗ.
ನೀರಿತ್ತು. ಇವಾಗ ನಾವು ಬಂದಿರೋದು ಯಾವಾಗ? ಸಮ್ಮರು.
ಚೆನ್ನಾಗಿತ್ತು ಮಾತ್ರ. ಕಾವ್ಯ ನಾನು ಸಖತ್ತಾಗಿ ಆಟ ಆಡಿದ್ದು.
ಫೈನಲಿ ಡೆಸ್ಟಿನೇಷನ್ ರೀಚ್ ಆದ್ವಿ. ರೀಚ್ ಆದ್ವಿ ಅನ್ನೋದು ಒಂದು ಕಡೆ ಖುಷಿ ಅಂತ ಅನ್ಸಿದ್ರೆ, ಬಟ್ ಅಲ್ಲಿ ಬಂದು ಅಲ್ಲಿನ ವಾತಾವರಣ ನೋಡಿದ್ಮೇಲೆ ಇನ್ನೂ ಬೇಜಾರಾಗೋಗ್ಬಿಡ್ತು. ಅದು ಏನು ಹೇಗೆ ಅನ್ನೋದನ್ನು ನೀವು ನೆಕ್ಸ್ಟ್ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಬಟ್ ಫುಲ್ ಅಂತೂ ನಾನು ಕವರ್ ಮಾಡಿಲ್ಲ, ಸಾಧ್ಯವಾದಷ್ಟು. ಅಂದರೆ ಬೇಜಾರಾಯಿತು, ಅದಕ್ಕೋಸ್ಕರ ಒಂದು ಚೂರೇ ಅಷ್ಟೇ ನಾನು ತೋರಿಸಿರೋದು. ಬಟ್ ಫುಲ್ ತೋರಿಸ್ಬಿಟ್ಟಿದ್ರೆ ತಲೆನೋವೇ ಬಂದುಬಿಟ್ಟಿರ್ತಿತ್ತು ಅನಿಸುತ್ತೆ.
ನೀನು ಯಾರಿಗಂತ ಬೇಡ ಬೇಡ ಅಂತ ಹೇಳ್ತೀಯ, ಎಲ್ಲರಿಗೂ ಹೇಳ್ಕೊಬರ್ಬೇಕು ತಾನೇ.
ಫುಲ್ ನೀರು ತುಂಬಿಸುತ್ತಾನೆ ನೆನೆ ಬಂದ್ಬಿಟ್ಟು
ತಾವಳಿ ಹೊಳಕ್ ತಾವಳಿ ನಾವು
<laughs>
ನೀವು ಇಷ್ಟೊಂದು ಚಿಕ್ಕ ಮಾಡಿಸ್ಕೊಡ್ರೆ ಇಷ್ಟೊಂದು ಗೋಲ್ಡ್ ರೇಟ್
ಚಿನ್ನದ್ದು ಚಿನ್ನದ್ದು
ಗೋಲ್ಡ್ ರೇಟ್ ಐತಿ ನಿಮ್ಮಲ್ಲ ದೊಡ್ಡ ಮಾಡಿಸ್ಕೊಡ್ಬೇಕಾರೆ ನೀವು.
ಸುಮ್ಮನಿರಕಯ್ಯ, ತಗೊಂಡು ಎಲ್ಗೂ ಯೂಸ್ ಮಾಡ್ತಿರ್ಲಿಲ್ಲ, ಹಿಂಗಾದ್ರೂ ಯೂಸ್ ಆಗ್ಲಿ ಅಂತ ಹಾಕೊ ಬಂದಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇಲ್ವಾ ಮಂಜು?
ರಾಮನಾಪುರ.
ರಾಮನಾಥಮಲ್ಲ, Ramanathapuram.
Ramanathapuram.
ಹ್ಮ್
Ramanathapuram. ಹೋಯ್ತು ನನ್ ಕೂದಲು.
ಕಳ್ಸಿ ಕಳ್ಸಿ, ನಂಗೆ ಹೊಟ್ಟೆ.
ಬಿಟ್ಟಿಡೋದ ಈ ತರ. ಅಮ್ಮ
ಏ, ಇಲ್ಲೆಲ್ಲ ಏನು ಗೊತ್ತಾ, ಈ ಊರ್ಲೆಲ್ಲ ಇರ್ತಾವಲ್ಲ, ಬ್ಯಾಡಾಗಿ ಭಿನ್ನವಾಗಿ ಭಿನ್ನವಾಗಿರ್ತಾವಲ್ಲ, ಊರ್ಲಿ ಮಡಗಿರೋವು ಅಂತ ಮಡಗಿರ್ತಾರೆ.
ಕೆಳಗಡೆ ಇನ್ನೂ ದೊಡ್ಡ ದೊಡ್ಡವಿದಾವೆ. ದೊಡ್ಡ ಮೀನು ಕೆಳಗಡೆ. ಮೀನ್ ಕಾಣಿಸ್ತಾ ಇಲ್ಲ ಮಮ್ಮಿ ನಿಂಗೆ? ಕಾಣಿಸ್ತಾ ಇಲ್ವಾ? ಚಿಕ್ಕದಲ್ಲ, ಕೆಳಗಡೆನೂ ನೋಡಿ ದೊಡ್ಡದದೆ. ಸುಮಾರಿದಾವೆ ದೊಡ್ಡವನು, ಅಂದ್ರೆ ತುಂಬಾ ದೊಡ್ಡ ಅಲ್ಲ. ನಾನು ಎಲ್ಲ ಬಂದಿದ್ವಲ್ಲ ಅಮ್ಮ, ಇಷ್ಟೊಂದೆಲ್ಲ ಗಲೀಜು ಮಾಡಿರ್ಲಿಲ್ಲ. ಇಲ್ಲೆಲ್ಲ ನೀವು ಇಲ್ಲೆಲ್ಲ ಮುಚ್ಚೋಗಿತ್ತಿದ್ದು, ಅಂದ್ರೆ ಇಷ್ಟು ಇಷ್ಟು ಮುಚ್ಚೋಗಿತ್ತಿದೆಲ್ಲ ಏನು ಕಾಣಿಸ್ತಿರ್ಲಿಲ್ಲ. ಈ ಬಂಡೆನೂ ಏನು ಕಾಣಿಸ್ತಿರ್ಲಿಲ್ಲ.
ಇಲ್ಲಿ ಹೋಮ ಗೀಮ ಮಾಡ್ತಾರೆ, ಏನೇನಾರು ಮಾಡ್ತಾರೆ, ಕ್ಲೀನ್ ಮಾಡ್ತಾರೆ.
ರೀ ಸರಿಯಾಗಿ ಕೆರಿಗಿರಿ ಅಂತ.
ಸರಿಯಾಗಿ ಕರೀರಿ. ಇಟ್ಬಿಡಿ ಟೇಬಲ್ ಮೇಲೆ.
ಏನಪ್ಪ ವರ್ಷದಲ್ಲಿ ಎರಡನೇದು
ರಮ್ಯಾ, ಕಾವ್ಯ ಫೋನ್ ಮಾಡಿದ್ಲು, ಮೀಸೆ ಕೆರ್ಸ್ಬೇಕಂತ, ನೀವು ಮದುವೆ ಮಾಡ್ಬೇಕಂತ, ಜಲ್ದಿ ಮೀಸೆ ಬರ್ಬೇಕಂತ ಅಲ್ಲಿ.
ಎರಡನೇ ತೋರಿಸ್ತಾ ಇದ್ದೀನಿ.
ಕೆರ್ಸಿ. ಏನ್ ಮಗ್ನೆ, ಮದುವೆ ಐತಿಯಾ? ಹಾಂ, ಮದುವೆ ಐತಿಯಾ?
ಹೆಂಗೆ
ಆಗಲ್ವಾ? ಮದುವೆ ಬೇಡ ನಿಂಗೆ? ಅಯ್ಯೋ, ಹಿಂಗಂದ್ರೆ ಹೆಂಗಪ್ಪ ಮಾಡೋದು?
ನೀವೆಲ್ಲೂ ಮಾಡ್ಸಿರೋದು ನೋಡಿಲ್ಲ, ಕಳ್ಸಲ್ಲ.
ಬೇಗ ಮಾಡಿಸ್ತಾ ಇದ್ದೀರಾ ಮತ್ತೆ?
ಜೂನ್ಗೆ ಕಳ್ಸ. ಅದು ಗೃಹ ಪ್ರವೇಶ. ಅವರಮ್ಮ ಇಲ್ಲಿ ಕೆರ್ಸಿ ಇಲ್ಲಿ ಕೆರ್ಸಿ ಚೆನ್ನಾಗಿ ಬರುತ್ತೆ.
ಎಲ್ಲ ಮಕ್ಕಳು ಒಟ್ನಲ್ಲಿ ಖುಷಿ ಖುಷಿಯಿಂದ ಕೂತ್ಕೋತಾರೆ.
ಅಲ್ಲ,
5 ಜನ ಹೆಣ್ಮಕ್ಳು ಅವ್ರಂತ. ನಾನು ನೋಡಲ್ಲ, ನಂಗೆ ಹೇಳ್ಬೇಡಿ.
ಮಣ್ಣು ಹಾಕ್ಬಿಟ್ಟಿದ್ದಾರೆ ಬಿಡು. ಅನ್ವಿ, ಈ ಅನ್ವಿ, ಹಾಂ.
ಹೆಂಗೆ ನಗಡೋದು?
ಆ ಮೀನು ಒಂದು ಇಟ್ಕೋತೀನಿ, ನಾ ಮೀನು ಒಂದು ಇಟ್ಕೋತೀನಿ.
ಬರಬೇಡ.
ಬೋಡ.
ಟಕ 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 ಟಕ, ಎರಡು ಟಕ ಟಕಗಳು. ಇದೊಂದು ಮೂರನೇದು ದೊಡ್ಡ ಟಕ.
ಇದು ಸಣ್ಣ ಟಕ್ಕ, ಇನ್ನೊಂದು ದಪ್ಪ ಸಣ್ಣ ಟಕ್ಕ, ಇದೊಂದು ದಪ್ಪ.
ಬನ್ನಿ ಬನ್ನಿ, ಹೊಟ್ಟೆ ಇಲ್ಲಿ ಇಲ್ಲಿ ಅಮ್ಮ ಕೆಡ್ದಿಲ್ಲ ಇಲ್ಲಿ.
ಓ ಪರವಾಗಿಲ್ಲ, ಬೇಗ ಬರ್ತದೆ ಆ ಜಾಗದಲ್ಲಿ.
ಡಿಸೆಂಬರ್
ಜನಗಳಿಗೆ ಬುದ್ಧಿ ಇರಲ್ಲ ಅಷ್ಟೇನೆ.
ಇವಾಗ ಎಷ್ಟು ಕ್ಲೀನಾಗಿ ಹೋಗ್ಬೋದು.
ನೋಡಿ ಅಲ್ಲಿ, ಅಯ್ಯಪ್ಪ ನೋಡು.
ನಾವು ಸ್ನಾನ ಮಾಡ್ಕೊಂತೀವಿ ಕಣಪ್ಪ ಅದಕ್ಕೆ.
ಕ್ಲೀನಾಗಿ.
ಮೈಲಿ.
ಅಲ್ಲ, ನಾವು ಮೇಂಟೈನ್ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಇಲ್ಲಿ ಟ್ರಸ್ಟಿ ಅವರಾದ್ರೂ ಏನಾದ್ರು ನೋಡ್ಬೇಕಲ್ವಾ?
ಪ್ಲೀಸ್ ಯಾರೆಲ್ಲ Ramanathapuram ಕ್ಕೆ ಹೋಗ್ತೀರಾ, Ramanathapuram ಅಂತಲೇ ಅಲ್ಲ, ಯಾವುದೇ ಒಂದು ಪಬ್ಲಿಕ್ ಪ್ಲೇಸ್ಗೆ ಅಂತ ಹೋದಾಗ ದಯವಿಟ್ಟು ಏನನ್ನ ನೀವು ಪ್ಲಾಸ್ಟಿಕ್ಕು ಬಾಟಲ್ಸ್ ಅಂತ ತೊಗೊಂಡು ಹೋಗ್ತೀರಾ, ಅದನ್ನು ಒಳ್ಳೆ ಕಡೆ ಕರೆಕ್ಟಾಗಿರೋ ಕಡೆ ಡಿಸ್ಪೋಸ್ ಮಾಡಿ. ಈ ಥರ ಎಲ್ಲ ಅವಸ್ಥೆ ಮಾಡಿಡಬೇಡಿ. ಓ ಮೈ ಗಾಡ್, ನಿಜವಾಗ್ಲೂ ನೋಡೋಕೆ ಅಷ್ಟು ಡರ್ಟಾಗಿ ಅಷ್ಟು ಅಸಹ್ಯವಾಗಿದೆ. ಸೀರಿಯಸ್ಲಿ ನನಗೆ ನಿಜವಾಗ್ಲೂ ತುಂಬಾ ವ್ಯಾಕ್ರಿಕೆ ಅನ್ನಿಸ್ತಾ ಇತ್ತು. ಹಂಗೆ ಹೇಳಬಾರ್ದು, ಬಟ್ ಜನಗಳು ಮಾಡಿರೋದದು. ಒಂದು ಒಳ್ಳೆ ಒಂದು ಪಾಪನ ಕಳ್ಕೊಳ್ಳೋಕೆ ಹೋಗಿ ನಾವು ಪಾಪನ ಪಡ್ಕೊಂಡು ಬರೋ ಥರ ಆಗಿದೆ ಆ ಜಾಗ. ಅದಕ್ಕೋಸ್ಕರ ನಾನು ಮಿಡಲ್ಗೆ ಅಂತ ಹೋಗ್ತಾ ಇದ್ದೆ ಮಕ್ಕಳನ್ನೆಲ್ಲ ಕರ್ಕೊಂಡು. ಬೇಡ ಅಲ್ಲಿ ಹೋಗಬೇಡ, ವಾಟರ್ ಫ್ಲೋ ಜಾಸ್ತಿ ಆಗ್ಬಿಡುತ್ತೆ ಸಡನ್ನಾಗಿ ಅಂತೆಲ್ಲ ಹೇಳ್ತಿದ್ರು ಕೂಡ ನನ್ನ ಪಕ್ಕದಲ್ಲಿ ಸ್ನಾನ ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ನಾನು ಅಷ್ಟು ದೂರ ಹೋಗಿದ್ದೆ. ನನಗೆ ಅಲ್ಲಿದ್ದ ಗಲೀಜೆಲ್ಲ ನೋಡ್ತಾ ನೋಡ್ತಾ ಇನ್ನಷ್ಟು ವೀಡಿಯೋ ಮಾಡೋದಕ್ಕೆಲ್ಲ ಮನಸ್ಸೇ ಆಗ್ತಿರ್ಲಿಲ್ಲ. ಎಲ್ಲಿ ನೋಡಿದ್ರು Ramanathapuram ತುಂಬ ಬರೀ ಪ್ಲಾಸ್ಟಿಕ್ಸಿಂದನೇ ತುಂಬೋಗಿದೆ. ನೋಡಿ ಎಂಥ ಬ್ಯೂಟಿಫುಲ್ಲಾಗಿದೆ ಜಾಗ. ಅಯ್ಯೋ, ಇಷ್ಟು ಚೆನ್ನಾಗಿರೋದನ್ನ ಜನ ಹೋಗ್ಬಿಟ್ಟು ಅಷ್ಟು ಅಸಹ್ಯ ಮಾಡಿದ್ದಾರೆ ಅಂತ ತುಂಬಾ ಬೇಜಾರಾಯಿತು. ಯಾವಾಗ ಬುದ್ಧಿ ಕಲಿತಾರೆ ಅಂತ ಅಂತೂ ಗೊತ್ತಿಲ್ಲ. ಥೂ, ನಿಜವಾಗ್ಲೂ ಜನಕ್ಕೆ ಹೆಂಗೆ ಏನು ಹೇಳಲಿ ಅಂತಲೇ ಗೊತ್ತಾಗ್ತಿಲ್ಲ. ಅಷ್ಟು ಬೇಜಾರಾಯಿತು ನನಗೆ ಆ ಜಾಗನ ನೋಡಿ. ನದಿಯಲ್ಲಿ ಸ್ನಾನ ಮಾಡಿಕೊಂಡು ಪೂಜೆ ಮುಗಿಸಿ ಹಾಗೆಯೇ ಹಣ್ಣು ತುಪ್ಪ ಮಾಡಿಸೋಕ್ಕಿತ್ತು, ಇವ್ರಿಗೆ ಬಂದು ಕೊಟ್ವಿ. ಅವರು 50 ರುಪೀಸ್ನ ತೊಗೊತಾರೆ ಒಂದು ಹಣ್ಣು ತುಪ್ಪನ ಮಾಡಿಕೊಡೋದಕ್ಕೆ.
ಇಲ್ಲ, ಅವಳು ಬರ್ನಿಲ್ವಲ್ಲ.
ಎಲ್ಲರೂ ಇಲ್ಲೇ ಇಟ್ಟು ಆಕೆ ಇನ್ನೂ ಒಳಗಡೆನೇ ಇದ್ದಾಳಾ?
ಹಾಂ,
ವಾ, ಪ್ರಸಾದ.
ತಿಂದಾನೆ.
ಕಾರ್ ಬಿಸಿ ಮಾಡಿಟ್ಟಿರೋದದು.
ಹಿಡ್ಕೊಂಡ್ವಿ ಸರಿಯಾಗಿ.
ಮಾವಿನಕಾಯಿ, ಉಪ್ಪಿನಕಾಯಿ, ವಾಟರ್ಮೆಲನ್.
ಅಮ್ಮ ಮತ್ತು ಅಕ್ಕ ಮನೆಯಿಂದನೇ ಬ್ರೇಕ್ಫಾಸ್ಟ್ಗೆ ಅಂತ ಹೇಳ್ಬಿಟ್ಟು ಪಲಾವ್ ಮತ್ತು ಮೊಸರು ಬಜ್ಜಿ, ವಾಟರ್ ಮೆಲನ್ ಎಲ್ಲನೂ ಏನೇನು ತಿನ್ನೋದಕ್ಕೆ ಇರುತ್ತೋ ಆ ಥರದ್ದೆಲ್ಲ ತೊಗೊಂಡು ಬಂದುಬಿಟ್ಟಿದ್ರು. ಅದನ್ನೇ ಅಲ್ಲೇ ರೋಡ್ ಸೈಡಲ್ಲಿ ಒಂದು ಒಳ್ಳೆ ತೋಟ ಇತ್ತು, ತೆಂಗಿನ ತೋಟ. ಅಲ್ಲೇ ಎಲ್ಲರೂ ಕೂತು ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಇದಿಷ್ಟು ನನ್ನ ಇವತ್ತಿನ ವಿಡಿಯೋ ಆಗಿತ್ತು. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much for watching my video. Love you all.